ಟಿ ನರಸೀಪುರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು bjp ಮಂಡಲದ ವತಿಯಿಂದ ಶ್ರದ್ಧೆಯಿಂದ ಆಚರಿಸಲಾಯಿತು. ಪಟ್ಟಣದ ಅನಾದಿ ಮೂಲಸ್ಥಾನೇಶ್ವರ ದೇವಾಲಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ಸೇವಾ ಪಾಕ್ಷಿಕ್ ಅಭಿಯಾನದಡಿ ಮೂಲಸ್ಥಾನೇಶ್ವರ ದೇವಾಲಯದ ಆವರಣವನ್ನು ಸ್ವಚ್ಛಗೊಳಿಸಿ ಶ್ರಮದಾನ ನಡೆಸುವ ಮೂಲಕ ಪ್ರಧಾನಿ ಮೋದಿ ಅವರ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು.
ಇವತ್ತು ಭಾಳ ಹೆಮ್ಮೆಯ ದಿವಸ. ಇಂಡಿಯಾ ದೇಶ ಇವತ್ತು ಇಡೀ ಪ್ರಪಂಚದಲ್ಲೇ ನರೇಂದ್ರ ಮೋದಿಯವರ ನಾಯಕತ್ವವನ್ನು ಎದುರು ನೋಡ್ತಾ ಇದೆ. ಅವರೀಗ ನಮ್ಮ ರಾಷ್ಟ್ರದ ಪ್ರಧಾನಿಯಾಗಿ ಅಷ್ಟೇ ಉಳಿದಿಲ್ಲ, ಅವರು ಇಡೀ ಪ್ರಪಂಚದ ಒಬ್ಬ ಅಗ್ರಗಣ್ಯ ನಾಯಕರಾಗಿ ಬೆಳೆದಿದ್ದಾರೆ, ದೇಶವನ್ನು ಬೆಳೆಸಿದ್ದಾರೆ. bjp ಕೂಡ ಇನ್ನೂ ಕೂಡ ಅವರ ನಾಯಕತ್ವದಲ್ಲಿ ಹನ್ನೆರಡು ವರ್ಷ ಆದರೂ ಕೂಡ ಕೆಲಸ ಮಾಡ್ತಾಯಿದೆ. ಇನ್ನೂ ಉತ್ತಮವಾದ ಭವಿಷ್ಯ ಇದೆ ಅವರ ನಾಯಕತ್ವದಲ್ಲಿ. ಅವರ ಅವರಿರೋ ಪಕ್ಷದಲ್ಲಿ ನಾವೆಲ್ಲರೂ ಇದ್ದೀವಿ ಅಂದರೆ ನಮ್ಮೆಲ್ರಿಗೂ ಇದೊಂದು ಸುದಿನ, ಒಂದು ಹೆಮ್ಮೆಯ ದಿನ. ಅವರು ಹುಟ್ಟಿದ ದಿನ ಆದ್ದರಿಂದ ಅವ್ರಿಗಿನ್ನೂ ಅನೇಕ ವರ್ಷಗಳು ಆಯುಸ್ಸು, ಆರೋಗ್ಯ, ಭಾಗ್ಯವನ್ನು ದೇವರು ಕರುಣಿಸಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ. ನಾವೆಲ್ಲರೂ ಕೂಡ bjp ಚುನಾವಣೆ ಆದರೆ ಮತ್ತೆ ಅವರ ನಾಯಕತ್ವದಲ್ಲಿ ರಾಜ್ಯದಲ್ಲೂ ಕೂಡ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಖಂಡಿತ ನಿಜ. ಯಾರೋ ಒಂದಿಬ್ಬರು ಮುನ್ಸ್ಕೊಂಡು ಲೋಕಲ್ ಪಾಲಿಟಿಕ್ಸ್ಗೋಸ್ಕರ ಆಚೆ ಇರ್ಬೋದು, ಕೆಲವ್ರನ್ನ ಒಬ್ರಿಬ್ಬರು ತೆಗೆದು ಹಾಕಿರ್ಬೋದು, ಅವ್ಯಾವುದೂ ಬರೋದಿಲ್ಲ. modi ನಾಯಕತ್ವ ಜನಗಳ ಮುಂದೆ ಬರುತ್ತೆ. ಯಾವುದೇ ಸಂದರ್ಭದಲ್ಲಿ ವಿಧಾನಸಭೆ ಚುನಾವಣೆ ಆದರೆ ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥದ್ದು ಯಾವ ಎಲ್ ಎಲ್ಲ ರೀತಿಯಿಂದಲೂ ಅದು ನಂಬಿಕೆಗೆ ಅರ್ಹವಾದ ಮಾತು ಅನ್ನೋ ಮಾತನ್ನು ಹೇಳಿ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿ.
ಇವತ್ತು ಇಡೀ ದೇಶದಲ್ಲಿ ಏನು ಸೇವಾ ಪಾಕ್ಷಿಕ ಅಂತ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ದೇಶಾದ್ಯಂತ ಇವತ್ತು ಏನು ನಮ್ಮ ಪಕ್ಷದ ವತಿಯಿಂದ ಮಾತ್ರವಲ್ಲದೆ ವಿವಿಧ ಎಲ್ಲ ಏನು ಸಂಘ ಸಂಸ್ಥೆಗಳು ಒಂದು ಸೇವಾ ಪಾಕ್ಷಿಕ ಈ ಒಂದು ಇದರಲ್ಲಿ ಇವತ್ತಿನಿಂದ ಪಾಲ್ಗೊಂಡು ಸುಮಾರು ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಕೂಡ ಹದಿನೈದು ದಿನಗಳ ಕಾಲವರೆಗೂ ಆರೋಗ್ಯ ಶಿಬಿರಗಳು, ರಕ್ತದಾನ ಶಿಬಿರ ಹಾಗೂ ದೇವಸ್ಥಾನದ ಸ್ವಚ್ಛತೆ, ಆಸ್ಪತ್ರೆ, ಶಾಲೆಗಳು ಸ್ವಚ್ಛತೆ, ಪರಿಸರದ ನೈರ್ಮಲ್ಯದ ಬಗ್ಗೆ ಎಲ್ಲರೂ ಇದರಲ್ಲಿ ತೊಡಸ್ಕೊಂಡಿರೋದು ತುಂಬ ಹೆಮ್ಮೆಯ ವಿಷಯ. ಈ ಸಂದರ್ಭದಲ್ಲಿ ಸನ್ಮಾನ್ಯ modiji ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಏನು ದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರು ಕೂಡ ನನ್ನ ಕುಟುಂಬದವರು ಅನ್ನೋ ಭಾವನೆಯಲ್ಲಿ ಸನ್ಮಾನ್ಯ modiji ಇಡೀ ವಿಶ್ವವೇ ಭಾರತವನ್ನು ವಿಶ್ವಗುರುವಾಗಿ ತಗೊಂಡೋಗಿ ಇಡೀ ವಿಶ್ವ ನೋಡುವಂತೆ ಒಂದು ಒಳ್ಳೆಯ ಆಡಳಿತವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಈ ದೇವರು ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಮುಂದೆಯೂ ಕೂಡ ಅವರು ಈ ದೇಶದ ಪ್ರಧಾನಿಯಾಗಿ ಅವರು ಏನು ವಿಕಸಿತ ಭಾರತ ಏನಿದೆ ಎರಡು ಸಾವಿರದ ನಲವತ್ತೇಳನೇ ಇಸ್ವಿವರೆಗೆ ಭಾರತ ವಿಶ್ವಗುರು ಆಗಬೇಕು ಅಂತ ಆ ನಿಟ್ಟಿನಲ್ಲಿ ಅವ್ರಿಗೆ ಇನ್ನೂ ಮುಂದಿನ ದೇಶದಲ್ಲಿ ಪ್ರಧಾನಿಯಾಗಿ ಅವ್ರಿಗೆ ಆಯುಷ್ ಆರೋಗ್ಯ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ.
ಇವತ್ತು ಹ ಹದಿನೇಳನೇ ತಾರೀಕು ಸೆಪ್ಟೆಂಬರ್ ಹದಿನೇಳು, ಇವತ್ತಿಂದ ಹದಿನೈದು ದಿನದವರೆಗೆ ಸೇವಾ ಚಟುವಟಿಕೆ, ಸೇವಾ ಪಾಕ್ಷಿಕ ಅಂತ ಹೇಳಿ ಇಡೀ ದೇಶಾದ್ಯಂತ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸುಮಾರು ಹದಿನಾಲ್ಕು ಕೋಟಿ ಏನು ಕಾರ್ಯಕರ್ತರಿದ್ದಾರೆ, ಅವತ್ತು ಅವರೆಲ್ಲರೂ ಕೂಡ ಇನ್ನು ಹದಿನೈದು ದಿನಗಳ ಕಾಲ ಸೇ ಸೇವಾ ಚಟುವಟಿಕೆಗಳನ್ನ ಹಮ್ಕೋತಾ ಹಮ್ಮಿಕೊಂಡಿದ್ದಾರೆ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮೊದಲನೇದಾಗಿ ಸ್ವಚ್ಛತಾ ಕಾರ್ಯಕ್ರಮ, ಎರಡನೇದು ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಹೀಗೆ ಹಲವಾರು ಚಟುವಟಿಕೆಗಳು ಈ ಹದಿನೈದು ದಿನ ನಡೀತವೆ. ನಾವು ಇಡೀ ದೇಶದಲ್ಲಿ ಏನು ಹದಿನಾಲ್ಕು ಕೋಟಿ ನಾವು ಕಾರ್ಯಕರ್ತರಿದ್ದಾರೆ, ನಾವು ಪ್ರತಿಯೊಬ್ಬರಿಗೂ ರಕ್ತದಾನ ಮಾಡೋಂಥದ್ದು ಕಾರ್ಯಕರ್ತರು ಮಾಡ್ತಾರೆ. ಅದನ್ನು ಸರಳ ಅಂತ ಹೇಳಿ ಒಂದು ಒಂದು ಪೋರ್ಟಲ್ ಇದೆ, ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಸಾಮಾನ್ಯ ಜನರಿಗೂ ಆ ರಕ್ತ ಏನು ಕೆಲವು ರೇರ್ ಗ್ರೂಪ್ಗಳಂತ ಇರ್ತವೆ, ಅವು ಸಿಗಬೇಕು ಅನ್ನೋ ಕಾರಣಕ್ಕೆ ರಕ್ತನ ನಾವೇನು ದಾನಿಗಳಿಂದ ಸಂಗ್ರಹ ಮಾಡ್ತೀವಿ, ಅದನ್ನು ಆ ಗ್ರೂಪು ಅವ್ರ ಹೆಸರು ಎಲ್ಲನೂ ನಾವು ಅದು ಸರಳಲ್ಲಿ ಅಪ್ಲೋಡ್ ಮಾಡೋಂಥದ್ದು ಕೂಡ ಈ ಸಂದರ್ಭದಲ್ಲಿ ಆಗುತ್ತೆ. ಸರಳಲ್ಲಿ ಈ ಒಂದು ಚಟುವಟಿಕೆಗಳು ನಿರಂತರವಾಗಿ ನಡೀಲಿ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಈ ಒಂದು ಸಕ್ರಿಯವಾಗಿ ಈ ಒಂದು ಚಟುವಟಿಕೆಯಲ್ಲಿ ಭಾಗಿಯಾಗ್ತಾ ಇರೋದಕ್ಕೆ ನಿಜವಾಗ್ಲೂ ನನಗೆ ಖುಷಿ ಆಗ್ತಾ ಇದೆ. ತಿಳಿಸ್ತೀನಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಯರಾಮೇಗೌಡ, ವಿಧಾನ ಪರಿಷತ್ ಮಾಜಿ ಸದಸ್ಯ C Ramesh, doctor Revanna, doctor Mallikarjun, ಪುರಸಭಾ ಸದಸ್ಯ S K Kiran, Lokesh, B J P town ಅಧ್ಯಕ್ಷ ನಂಜುಂಡಸ್ವಾಮಿ, ರಾಜಶೇಖರ್, ಕಾರ್ ಮಲ್ಲಪ್ಪ ಸೇರಿದಂತೆ ಇತರರು ಭಾಗವಹಿಸಿದ್ದರು.